C times ನ್ಯೂಸ್ಗೆ ಸ್ವಾಗತ.
ಕೋಲಾರ ರೋಡ್ ಬರ್ತಾರೆ. ಒಂದ್ ನಿಮಿಷ ಸರ್, ಪ್ಲಾಸ್ಟಿಕ್ ಬಾಟ್ಲು ಬೆಳಗ್ಗೆ ಆರು ಗಂಟೆ ಒಳಗಡೆ ಎಲ್ಲ ಆದಾಗ್ತವೆ, ಯಾವ್ದು ಬಿಡಲ್ಲ. ಪ್ಲಾಸ್ಟಿಕ್ ಬಾಟ್ಲು, ಕಾಟನ್ನು, ಗಾಜು ಎಲ್ಲ ಸೋಟ ಹೋಗುತ್ತೆ, ಯಾರಿಗೂ ಅದೆಲ್ಲ ಹೋಗಲ್ಲ.
ಆಯ್ತು ಸರ್,
ಅಪ್ಪಿ ತಪ್ಪಿ ಹೋದ್ರೆ ಒಂದು ಹತ್ತು ಇಪ್ಪತ್ತು ಹೋಗ್ಬೋದಂತೆ ಬಿಟ್ರೆ ಎಲ್ಲ ಸೆಗ್ರಿಗೇಷನ್ ಹೋಗಲ್ಲ.
ಆಯ್ತು. ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಹೋಗ್ಲಿ. ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಅಲ್ಲಿ ಒಂದು ರೂಪಾಯಿಗೆ ಹೋಗಲ್ಲ ಕೆಜಿ. ನೂರು ರೂಪಾಯಿ ಸರ್, ನೂರು ರೂಪಾಯಿ ಸರ್. ಲೋ ಕ್ವಾಲಿಟಿ ನೂರು ಮೂರು ರೂಪಾಯಿ.
ಆಗಿಲ್ಲ, ಗೇಟ್ ಕಿತ್ತೋಗಿದೆ. ಒಂದು ಯಾರಾದ್ರೂ ಶವ ಸಂಸ್ಕಾರಕ್ಕೆ ಹೋದಾಗ
ಸರ್, ಅದು ಅದರಲ್ಲಿ ಎಲ್ಲರ ಗಮನಕ್ಕೆ, ಅದು ಪೌರ ಕಾರ್ಮಿಕರಿಗೆ ಇಪ್ಪತ್ತು ಪರ್ಸೆಂಟ್ ಬರುತ್ತೆ. ಆಮೇಲೆ ನಾನು ಹಾಂ ಮಾಡ್ತೀವಿ ಮಾಡ್ತೀವಿ.
ನಾನು ಹೇಳ್ತಾ ಇರೋದು ಸಣ್ಣ ಪುಟ್ಟ ಕೇಳಿಸ್ಕೊಳ್ಳಿ ಸರ್, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಏನು ರಿಪೇರಿ ಇದೆಯೋ ಮಾಡ್ಕೊಟ್ಟು ಶೆಲ್ಟರ್ ಒಂದು ಮಾಡ್ಕೊಡೋದಕ್ಕೆ ಏನಂತ ಯಾರಾದ್ರೂ ಬಂದು ಈಗ ಶವ ಸಂಸ್ಕಾರಕ್ಕೆ ಬಂದ ಕೂತ್ಕೊಳ್ಳೋದಕ್ಕೆ ಮಾಡ್ಕೊಡ್ಬೇಕು, ಶೆಲ್ಟರ್ ಮಾಡಿಸ್ಕೊಡ್ಬೇಕು, ಗೇಟ್ ಹಾಕೊಡ್ಬೇಕು, ಬೋರ್ ಹಾಕೊಡ್ಬೇಕು, ಅದಾಗ್ಲೇಬೇಕು.
ಎಸ್, ಸ್ಮಶಾನಕ್ಕೆ ಸ್ಮಶಾನಕ್ಕೆ ಶೆಲ್ಟ್ರು, ಒಂದು ಬೋರು. ಎಸ್, ಆಯ್ತು.
ಸರ್, ನನ್ನ ವಾರ್ಡ್ಗೆ ಒಂದು ರೂಪಾಯಿ ಕೂಡ ಹಾಕಿಲ್ಲ ಟ್ವೆಂಟಿ ಫೋರ್ ಪಾಯಿಂಟ್ ಟೆನ್ ಅಲ್ಲಿ.
ಅದನ್ನೇ ಹೇಳಿರೋದು, ಮಾಡ್ತಾರಂತೆ, ಮಾಡ್ತಾರೆ. ಅದ್ ಮಾಡ್ಕೊಟ್ಬಿಡಿ ಸರ್.
ಅಂಬೇಡ್ಕರ್ ಪಾರ್ಕ್ ಕೇಳ್ತಾರೆ, ಬರೀ ಹತ್ತೊಂಬತ್ತು ಲಕ್ಷ ಇರೋದು, ಹತ್ತೊಂಬತ್ತು ಲಕ್ಷನೇ ಇರೋದು. ಎಲ್ಲದಕ್ಕೂ ಹಾಕಿದ್ರೆ ಒಂದು ಲಕ್ಷನೂ ಉಳಿಯಲ್ವೇ
ಸರ್
ಸರ್? ಖಂಡಿತವಾಗ್ಲು ಇವಾಗ ಈ ಹತ್ತೊಂಬತ್ತು ಲಕ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಒಂದು ನಿಮಿಷ, ಟ್ವೆಂಟಿ ಫೋರ್
ಗೌಡ್ರೆ, ಒಂದು ಒಂದ್ ನಿಮಿಷ ಗೌಡ್ರೆ, ಈಗ ನೀವು ಪಾರ್ಕಿಂಗ್ ಇದೆಯಲ್ವಾ, ಪಾರ್ಕಿಂಗ್ ನೀವು ಒಂದು ಒಂದು ಐದು ಲಕ್ಷ ಅಂದ್ರೆ ಆರು ಲಕ್ಷ ಹಾಕೊಳ್ಳಿ. ಅರ್ಥ ಕೇಳಿಸ್ಕೊಳ್ರಿ ಒಂದ್ ನಿಮಿಷ.
ಆರು ಲಕ್ಷ ಬೇಡ, ಐದು ಲಕ್ಷ ಕೊಡಿ ಸಾಕು.
ಅಲ್ಲಿ ನಮಗೆ ಮಶಾನಕ್ಕೆ ರಿಕ್ವೈರ್ಮೆಂಟ್ ಇದೆ, ಗೇಟ್ ಕಿತ್ತೋಗಿದೆ, ರಾತ್ರಿ
ಐದು ಲಕ್ಷ ಕೊಡಿ ಸಾಕು. ಹತ್ತೊಂಬತ್ತು ಲಕ್ಷದಲ್ಲಿ ಐದು ಲಕ್ಷ ಕೊಡಿ.
ಸರ್ ಇರೋ
ಹೊತ್ತು ಎಣಗ್ಲೆತ್ತು ಬಿಡ್ತಾರಲ್ಲಿ.
ಆಯ್ತು, ಹತ್ತು ಹತ್ತೊಂಬತ್ತರಲ್ಲಿ ಐದು ಕೊಡಿ ಸಾಕು.
ಆಯ್ತು ಮಾಡ್ಕೊಳ್ಳಿ ಅಧ್ಯಕ್ಷರು, ಹೇಳ್ತಾ ಇದ್ದೀವಲ್ಲ ನೀವೇ ಆಯ್ತು ಅಂದ್ರೂ ತಿರ್ಗಾ ಕೇಳ್ತೀವಿ.
ಮಿಕ್ಕಿದೆಲ್ಲ ನೀವು ಯಾರು ಹಾಕೊಳ್ಳಿ. ಆಯ್ತು, ನನಗೇನು ಆರು ಬೇಡ, ಐದು ಕೊಡಿ ಸಾಕು.
ಅಕ್ಕ, ಅದೊಂಚೂರು ಮಾಡಿ.
ಹಾಂ ಸರ್ ಹೇಳಿ ಸರ್.
ಅಧ್ಯಕ್ಷರೇ, ಅಲ್ಲ ಅಲ್ಲ
ನೆಕ್ಸ್ಟ್
Twenty two seven five, seven point two five, five percent ಎಲ್ಲ ಬರುತ್ತೆ. ಅದರಲ್ಲಿ ಎಸ್ ಸಿಗೆ ಮೂರುವರೆ ಲಕ್ಷ ಬರುತ್ತೆ ಸಮುದಾಯ ಕಾರ್ಯಕ್ರಮಕ್ಕೆ, ಎಸ್ ಟಿಗೆ ಒಂದು ಕಾಲು ಲಕ್ಷ ಬರುತ್ತೆ. ಈ ನಾಲ್ಕೂವರೆ ಲಕ್ಷಕ್ಕೆ ಮಾತ್ರ ಮಾತಾಡಿ, ಇನ್ನು ಉಳಿದಿದ್ದೆಲ್ಲ ಇಂಡಿವಿಜುವಲ್ ಬೆನಿಫಿಟ್.
ಗೌಡ್ರೆ, ಹಾಸ್ಟೆಲ್ ಹೋಗೋದು ಹೋಗ್ಲಿ ಬಿಡಿ.
ಎಮರ್ಜೆನ್ಸಿ ಇದು ಹಳೆ ಹಣ ಎತ್ತಿದ್ರಿಂದ ಮಾಡಿದ್ದೀವಿ.
ಹಾಸ್ಟೆಲ್ ವಿಚಾರ ಒಂದ್ ನಿಮಿಷ, ಹದಿನೇ ಹದಿನೇ ಹೇಳ್ತಾ ಇರೋದು ಮಾಡ್ರಿ ನೀವು.
ಹಾಸ್ಟೆಲ್ ಕೊಟ್ಟಿರೋದು ಆ ಹಾಸ್ಟೆಲ್
ಒಂದ್ ನಿಮಿಷ ತೊಂದರೆ ಇಲ್ಲ, ಮಾಡ್ರಿ. ಟೌನಲ್ಲಿ ಈಗ ಯಾವ್ಯಾವ ಹಾಸ್ಟೆಲ್ ರಾಟಿಫೈ ಇದು ಮಾಡಿದ್ದೀರಿ ನೀವು?
ನಾಲ್ಕು ಹಾಸ್ಟೆಲ್ ಹಾಸ್ಟೆಲ್ ಒಂದು ಬೋವಿ ಕಾಲೋನಿಲಿರೋ ಹಾಸ್ಟೆಲು, ಕೋರ್ಟ್ ಸರ್ಕಲಲ್ಲಿ ಎರಡು ಹಾಸ್ಟೆಲ್ ಇದೆ.
ಯಾವ್ಯಾವ್ದು? ಎರಡು ಹಾಸ್ಟೆಲ್.
ಆ ನಾಲ್ಕು ಹಾಸ್ಟೆಲ್ಗೆ ಅವರು ಏನೇನು ಬೇಕು ಅಂತಿದ್ರೆ ನಾನು ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಏನು ಅವಶ್ಯಕತೆ ನಾವು ಫೋನ್ ಮಾಡಿದ್ವಿ, ಅವ್ರು ಸಿಕ್ಕಿಲ್ಲ.
ಸ್ಥಾಯಿ ಸಮಿತಿ ಅಧ್ಯಕ್ಷ
ನಾವೇ ಇನ್ಸ್ಪೆಕ್ಷನ್ ಅಲ್ಲಿ ಏನು ಅವಶ್ಯಕತೆ ಇದೆ ಅಂತ ಮಾಡಿ ಮಾಡಿಸಿದ್ವಿ.
ನಂದು ನಂದೊಂದು
Yes
ನೀವೇನ್ ಕೊಡಕ್ ಹೋಗ್ತೀವಿ, ಏನ್ ಇನ್ಸ್ಪೆಕ್ಷನ್ ಹೋಗ್ಬೇಕು, ದಯಮಾಡಿ ನಮ್ಮನ್ನು ಸಲಹೆ ಮುಖಾಂತರ ಕರ್ಕೊಂಡು ಹೋಗೋಣ ಮಾಡ್ತಾರೆ.
yes sir, yes
ಯಾಕಂದ್ರೆ ನಾವು ಅಲ್ಲೇ ಹೋಗಿ ಬರ್ತೀವಿ, ನಮಗೂ ಖುಷಿ ಆಗುತ್ತೆ.
yes sir, yes sir, yes.
ಮತ್ತೆ ಸಮಾಜ ಕಲ್ಯಾಣ ಇಲಾಖೆ
ಕಲ್ಯಾಣ ಇಲಾಖೆಯಿಂದ ಚಪಾತಿ ಒತ್ತೋ ಮಿಷಿನ್ ಇದೆಯಲ್ಲ, ಚಪಾತಿ ಒತ್ತೋ ಮಿಷಿನ್ ಒಂದೊಂದು ಎಂಟೆಂಟು ಲಕ್ಷ ಆಗುತ್ತಂತೆ. ನಮಗೂ ಹೇಳಿದ್ದಾರೆ ಎರಡು ರಿಕ್ವೈರ್ಮೆಂಟ್, ಎರಡು ಹಾಸ್ಟೆಲ್ ರಿಕ್ವೈರ್ಮೆಂಟ್ ಇದೆ ಅಂತ. ಒಂಚೂರು ಸಹಾಯ ಆಗಲಿ ನಮ್ಮ ಕಡೆಯಿಂದ. ನಾವು ಇಲ್ಲಿ ಐದು ವರ್ಷದಿಂದ ಸೋಷ ಅಲ್ಲಲ್ಲ
ನೋಡಿ, ಅಲ್ಲ, ಬಿಸಿನೀರಿಗೆ ಪಾಪ ಸೋಲಾರ್ ಇರಲ್ಲ, ಸೋಲಾರ್ ಹಾಕ್ಸ್ಕೊಡೋದು ಈ ಥರದ್ದು ಏನಾರ
ಅಲ್ಲ, ಅದು ಎರಡು ಆಗುತ್ತೆ ಬಿಡ್ರಿ.
ಎಲ್ಲ ಹಾಸ್ಟೆಲ್ಗೂ ಎಲ್ಲ ಹಾಸ್ಟೆಲ್ಗೂ ಸಾವಿರ ಸಾವಿರ ಲೀಟ್ರದ್ದು, ಐನೂರು ಐನೂರು ಲೀಟ್ರದ್ದು ಎರಡೆರಡು.
ಸರ್ ಉಪಯೋಗ ಆಗುವಂಥದ್ದು ಮಾಡಿ ಸರ್.
ಅಧ್ಯಕ್ಷ ಸೌಲಭ್ಯ ಒದಗಿಸ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಆಫೀಸ್ನ ಎಲ್ಲರ ಮುಂದೆ ಕರೆದು ಎಲ್ಲರೂ ಸೇರಿ ಕೊಡೋಣ ಸರ್. ಅದನ್ನ ಅವ್ರಿಗೆ ಏನು ಕೊಡ್ಬೇಕು?
ಆಫೀಸ್ ಹತ್ರ ಕರೆದುಕೊಡೋಣ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ಆಯಾ ಹಾಸ್ಟೆಲ್ಗೆ ಹೋದಾಗ ಎಲ್ಲರೂ ವಿಸಿಟೇ ಮಾಡ್ಬಿಡೋಣ.
ಹಾಂ, ಹೋಗೋಣ ಸರ್.
ಮಕ್ಕಳಿಗೂ ಒಂದು ಆತ್ಮಸ್ಥೈರ್ಯ ತುಂಬಿದಂಗೆ ಆಗ್ತೈತೆ, ನಾವು ಹೋದಂಗೆ ಆಗುತ್ತೆ.
ಎಲ್ಲ ಹಾಸ್ಟೆಲ್ಗೂ ವಿಸಿಟ್ ಮಾಡಿ ಅಲ್ಲೇನು ಕೊಡಬೇಕು
ಅವತ್ತು ನಾವು ಯಾವತ್ತು ಹೋಗ್ತೀರೋ ಅದಕ್ಕಿಂತ ಮೊದಲು ಒಂದಿನ ತಿಳಿಸಿದ್ರೆ ಅದು ಎಲ್ಲರೂ ಹೋಗೋಣ.
ಲೆಟ್ರ್ ಹಾಕ್ಬಿಡೋಣ. ಲೆಟ್ರ್ ಲೆಟ್ರ್.
ಇನ್ಸ್ಟಾಲೇಷನ್ ಮಾಡಿದಾಗೆ ಹೋಗೋಣ.
ಬಿಜೆಪಿ ಕಾಲೇಜಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಇದ್ದಾರೆ.
ಸರ್, ಮುಂದುವರಿಸಿ ಸರ್.
ಹಾಕಿ, ವಿದ್ಯುತ್ ಕಂಬ ಹಾಕಿ ನಮ್ಗೆ ಹ್ಯಾಂಡ್ ಓವರ್ ಮಾಡಬೇಕು. ಅವರು ಲೇಔಟ್ ಡೆವಲಪ್ ಮಾಡಲ್ಲ. ಎತ್ವಾ ತತ್ವ ಬಂದು ಯಾರೋ ಯಾವುದೋ ಊರಿಂದ ಬರ್ತಾರೆ, ಸೈಟ್ಗಳು ಮಾಡ್ತಾರೆ, ಇಲ್ಲಿ ಬಿಲ್ಡಿಂಗ್ಗಳು ಮಾಡ್ತಾರೆ, ರೋಡ್ ಹಾಕಲ್ಲ, ಡ್ರೈನ್ ಹಾಕಲ್ಲ, ಯು ಜಿ ಡಿ ಲೈನ್ ಹಾಕಲ್ಲ. ಅದು ನಾವು ಪರಿಶೀಲನೆ ಮಾಡಿ ಹೋಗಿ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡೋಣ. ನೀವು ಹೋಗಿ ಸ್ಪಾಟ್ಗೆ ಹೋಗಿ ರೋಡ್ ಆಗಿದ್ಯಾ, ಡ್ರೈನ್ ಆಗಿದ್ಯಾ, ಯು ಜಿ ಡಿ ಆಗಿದ್ಯಾ, ಹಾಕಿದಾರಾ, ಹ್ಯಾಂಡ್ ಓವರ್ ಮಾಡಿದಾರಾ, ಎಲ್ಲ ನೋಡಿ ಆಮೇಲೆ ಮುಂದಿನ ಸಭೆಗೆ.
ನಾವು ಪರಿಶೀಲನೆ ಮಾಡಿ ವರದಿ ಕೊಡ್ತೀವಿ.
ಈ ಕೆಲವರು ಈ ಫ್ಯಾಕ್ಟ್ರಿಗಳಿಗೆ ಹೋಗೋರೆಲ್ಲ ಜಾಸ್ತಿ ಜನ ಹೆಣ್ಮಕ್ಳು ಅವರು ಇವರೆಲ್ಲ ಜಾಸ್ತಿ ಜನ ಇದ್ದಾರೆ. ವರ್ಕ್ ಫ್ರಮ್ ಹೋಮ್ ಏನೋ ಅವರು ಈವ್ನಿಂಗ್ ಟೈಮ್ ಇರ್ತಾರೆ, ಸಂಜೆ ಟೈಮ್ ಜಾಸ್ತಿ ಓಡಾಡ್ತಾ ಇರ್ತಾರೆ. ಬೆಳೆ ಅವರು ಬೆಳಗಿನ ಬರೋದೇ ಬೆಳಗಿನ ಜಾವ ಅವರು ಕೆಲವರು. ಇನ್ನು ಕೆಲವರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ. ಹಾ? ಅಲ್ಲಲ್ಲ, ಬೇಡ ಬೇಡ. ಅದಕ್ಕೆ ಸಂಜೆ ಟೈಮ್ ಒಂದು ಟೈಮು ಸರ್, ನಾನು ಹೇಳಿಲ್ಲ ಸರ್, ಯಾಕೆ ತೆಗಿತೀರಿ? ನಾನು ಹೇಳ್ತಾರೆ ಸಂಜೆ ಒಂದು ಟೈಮ್ ಕಳಿಸಿ ಅಂತ ಹೇಳ್ತಾರದು. ಅಲ್ಲ ಸರ್, ಹೋಗಿದ್ರೆ ಅವ್ರು ಪೌರಾಯುಕ್ತರಿಗೆ ಹೇಳ್ತಾರೆ, ತಮ್ಮ ಸಲಹೆ ಹೇಳಿದ್ರು ಹೇಳಿ.
ಸರ್, ಅವು ಬೆಳಗ್ಗೆನೆ ಕೊಡ್ಬೇಕು ಸರ್. ಬೆಳಗ್ಗೆನೆ ಕೊಡ್ತಾ ಇದ್ದಾರೆ ಸರ್ ಅಂಥವ್ರು ನಾವು.
ದಯವಿಟ್ಟು ಸೀರಿಯಸ್ ಆಗಿ ಮಾತಾಡ್ತಾ ಇರೋದು.
ಸರ್, ಅಂಥವ್ರನ್ನ ಲಿಸ್ಟ್ ಮಾಡಿಕೊಂಡು ಪಿ ಜಿ ಸರ್ ಈಗ ಪಿ.
ಯಾಕಂದ್ರೆ ತಮಾಷೆಗೆ ತಗೊಂತಿಲ್ಲ, ನಾನು ಸೀರಿಯಸ್ ಆಗಿ ಹೋಗುತ್ತಲ್ಲ ಸರ್ ಕಲೆಕ್ಷನ್ಗೆ ಸಂಜೆ ಹೋಗುತ್ತೆ ಹೋಟ್ಲುಗಳಿಗೆ. ಅವಕಾಶ ಆದ್ರೆ ಏನೋ ಒಂದಷ್ಟು ಎಲ್ಲೆಲ್ಲಿ ಜಾಸ್ತಿ ಬ್ಲ್ಯಾಕ್ ಪಾಯಿಂಟ್ಸ್ ಇದೆಯೋ ಅಂತ ವಾರ್ಡ್ಗಳಿಗೆ ಸಂಜೆ ಹತ್ರ ಒಂದು ಸತಿ ಗಾಡಿ ಕಳಿಸಿ,
ಸರ್, ಬ್ಲಾಕ್ ಸ್ಪಾಟ್ಗೆ ಹಾಕೋದು.
ಸಂಜೆನೋ ಒಂದು ಟೈಮ್ ಗಾಡಿ.
ಕೇಳಿ ಕೇಳಿ ಕೇಳಿ, ಸಂಜೆ ವೇಳೆ ಏನು ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಸ್ನ್ಯಾಕ್ಸ್ ಅದು ಇದು, ಅವರು ಲೇಟು ಹತ್ತುವರೆ ಹನ್ನೊಂದು ಗಂಟೆವರೆಗೂ ವ್ಯಾಪಾರ ಮಾಡಿ ಲಾಸ್ಟಲ್ಲಿ ಯಾರು ಇಲ್ದಿರೋವಾಗ ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟು ಹೋಗ್ತಾರೆ. ಒಂದು ಏನ್ ಸರ್, ಯಾರು ಕೆಲ್ಸಕ್ಕೆ ಹೋಗ್ತಾರೆ ಅವರೆಲ್ಲ ರಾತ್ರಿ ಕೆಲ್ ಬೆಳಗ್ಗೆ ಎಲ್ಲ ನಿದ್ದೆ ಮಾಡಿ ರಾತ್ರಿ ಕೆಲ್ಸಕ್ಕೆ ಹೋಗುವಾಗ ಬಿ ಕವರ್ಗೆ ಹಾಕಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಮೂ ಎರಡನೇದು ಏನ್ ಸರ್, ಆಮೇಲೆ ಏನು ಮನೇಲಿ ಬೆಳಗ್ಗೆ ಬೇಗ ಎದ್ದೇಳದೆ ನಮ್ಮ ಗಾಡಿ ಕೊಡದೆ ಇಟ್ಕೊಂಡು ಕಸ ಕೊಡದೆ ಇರ್ತಾರಲ್ಲ, ಅದೊಂದು.
ಅಲ್ಲ, ಗೊತ್ತು ತಾವು ಹೇಳಿದ್ರೆ
ಈವ್ನಿಂಗು ಈವ್ನಿಂಗು ನಮ್ಮ ಕಮ್ಯುನಿಟಿ ಮೊಬಿಲೈಸರು, ನಮ್ಮ ಮೇಸ್ತ್ರಿಗಳು ಎಲ್ಲ ಸೇರಿದ್ರೆ ನಲ್ವತ್ತು ಜನ ಆಗ್ತೀವಿ. ನಮ್ಮ ಡಿ ಸಿ ಸಾಹೇಬರ ನಿರ್ದೇಶನದಂತೆ ಪ್ರತಿ ಸರ್ ಅದನ್ನು ಕೊಡ್ತಾ ಇದ್ದೀವಿ.
ಸರ್, ಜನ ಜನ ಹೋಗ್ಲಿ ಸರ್.
ನಾನು
ಗಾಡಿ ಹಾಡು ಹೇಳ್ಕೊಂಡು ಗಾಡಿ ಹಾಕೊಂಡು ಗಾಡಿ ಹೋದ್ರೆ
ಹಾ ಸರ್, ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಒಂದು ಹತ್ತು ಗಂಟೆಗೆ ಒಂದು ವೆಹಿಕಲ್ ಕಳಿಸ್ತೀನಿ.
ಆ ವೆಹಿಕಲ್ ಹೋದಾಗ ಮನೆಗಳವರು ಬಂದು ಅದ್ರಲ್ಲಿ ಹಾಕ್ತಾರೆ ಅವರು.
ಎಸ್, ಹಾಕೊಂಡೆ. ಅದಕ್ಕೆ ಮುಂಚೆ ನಾವು ಅವ್ರಿಗೆ ಹಿಂಗ್ ಬರ್ತೀವಿ, ಹೋಗ್ತಾ ಇದ್ದೀವಿ.
ಟೀಮ್ ಹೋಗಿ ಆ ವೆಹಿಕಲ್ ಹೋಗುವಾಗ ಹಾಡ, ಯಾಕಂದ್ರೆ ಸಾಂಗ್ ಇರ್ಬೇಕು ಸರ್.
ಎಸ್, ಅದೊಂದು ಬರ್ಕೊಳ್ರಿ, ನಮ್ಮ ಬರ್ಕೊಳ್ಳಿ ಅದು.
ಸಂಜೆ ಬರೋ ಸಂಜೆ ಬರೋ ವೆಹಿಕಲ್ಗೆ ಹಾಡ ಹಾಕಿಸ್ಕೊಂಡು ತಗೊಂಡು ಹೋಗ್ತಾ ಇದಾರೆ.
ಎಸ್,
ಹಾಡು ಹಾಕಿದ್ರೆ ಮನೆಗಳವರು ಬಂದು ಕೊಡ್ತಾರೆ ಅಂತ ನನ್ನ ಸಲಹೆ ಸರ್.
ಆಯ್ತು, ಆಗ್ಬೋದು, ಆಗ್ಬೋದು, ಆಗ್ಬೋದು.
ಅದೊಂದು ಕೆಲಸ ಮಾಡಿ, ಯಾಕಂದ್ರೆ ಅವಾಗ ಪಾಯಿಂಟ್ಸ್ ಎಲ್ಲ ಹಾಕಲ್ಲ.
Yes sir.
ಹಾಡು ಹೆಂಗ್ರಿ ಹಾಕ್ತೀರಾ?
ಬೆಳಗ್ಗೆ ಒಂದು ಹಾಡು ಹಾಕೊಂಡು ಮೊದಲು ನಮ್ಮ ಓಲ್ಡ್ ಟೌನ್ ಬರ್ತಾ ಇತ್ತು, ಅದನ್ನೆಲ್ಲ ಸೇರಿ ನಮ್ಮ ಪರ್ಮನೆಂಟ್ ಸ್ಟಾಫ್ ಎತ್ಕೊಂಡು ಔಟ್ ಸೈಡ್ ಹಾಕಿದ್ರು. ನಾವು ಸಾಯ್ತಾ ಇದ್ರಿ. ಟ್ಯೂಬ್ಲೈಟ್ ಸರ್ಕಲ್ ನಿನ್ನೆ ನಮ್ಮ ಆಫೀಸ್ ಹತ್ರ ನೀವೇ ಬಂದಿದ್ರಿ, ಎಷ್ಟೇ ಕಥೆ ಆಯ್ತು ಸ್ವಾಮಿ, ಮೂಗು ಮುಚ್ಕೊಂಡು ಹೋಗ್ತಾರಲ್ಲ ಸ್ವಾಮಿ ನೀವೇ. ಅಲ್ಲ, ಸ್ವಲ್ಪ ಬೇಜಾರು ಮಾಡ್ಕೊಬೇಡಿ ದಯವಿಟ್ಟು. ಮುರಳೀಗೌಡರು ಹೇಳ್ತಾರೆ, ಅದ್ರಲ್ಲಿ ಅದ್ರ ಅರ್ಥ ಇದೆ. ಬಟ್ ಏನಂದ್ರೆ ಸ್ಟಾಫ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಟೆಂಡರ್ ಸ್ಟಾಫ್ನ ಅದು ಮಾಡಿ. ಯಾಕಂದ್ರೆ ಎಷ್ಟು ಸುತ್ತಿ ಬಳಸಿ ಮಾತಾಡಿದ್ರೆ ಕೂಡ ಬೇಜಾರು. ನಮ್ಮ ಚೋಟು ಮಾತಾಡ್ತಾರೆ, ಅವಾಗಿಂದ ಬೇಜಾರು ಬಿದ್ದೋಗಿದ್ದಾರೆ.